Hi everyone, morning to all. So this is Dr. PG Giri alias VG. So ತಮ್ಮೆಲ್ಲರಿಗೂ ಕೂಡ ಇವತ್ತು ವಿಶೇಷವಾದಂಥ ಮಾಹಿತಿ ನಮ್ಮ ವ್ಯೂವರ್ಸ್ಗೆ, ಸೊ ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ವ್ಯೂವರ್ಸ್ಗೆ ಎಸ್ಪೆಷಲಿ ಒಂದು ವಿಶೇಷವಾದಂಥ ವಿಡಿಯೋ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಾವು ಏನು ಮಾಡಿದ್ರೂ ಕೂಡ, ಬಿಸ್ನೆಸ್ ಮಾಡಲಿ, ಸರ್ವಿಸ್ ಮಾಡಲಿ, ಡ್ಯೂಟಿ ಮಾಡಲಿ, ಯಾರು ಮಾಡಿದ್ರೂ ಮನುಷ್ಯರೇ ಮಾಡ್ತಾಯಿದ್ದೀವಿ, ಮನುಷ್ಯರಿಗೋಸ್ಕರನೇ ಮಾಡ್ತಾಯಿದ್ದೀವಿ, ರೈಟ್? ಸೊ ಇಲ್ಲಿ ಎಷ್ಟೋ ಜನ ಬಿಸ್ನೆಸ್ ವಿಷಯದಲ್ಲಿ ಎಡವಟ್ಟುಗಳಾಗಿರೋವಂಥವ್ರು, ಸರ್ವೀಸಲ್ಲಿ ಎಡವಟ್ಟುಗಳಾಗಿರುವಂಥವ್ರು, ಬಿದ್ದು ಎದ್ದು ಬಂದಿರೋವಂಥವ್ರು, ಇವರೆಲ್ಲ ಕೂಡ ಇದನ್ನೇ ಹೇಳ್ತಾರೆ. ನಾವು ಹೇಳೋವಂಥದ್ದಲ್ಲ, ಎಲ್ಲರೂ ಎವ್ರಿಬಡಿ ಸಿಂಟ್ಯಾಕ್ಸ್ is same. ಆದರೆ ನಾವು ಒಬ್ಬ ಸಾಮಾನ್ಯ ವ್ಯಕ್ತಿಗಳಾಗಿ ನಮಗೊಂದು ಸೂತ್ರಗಳು ಬೇಕು. ನಾನು ನನ್ನ ಸಬ್ಸ್ಕ್ರೈಬರ್ಸು ಅಥವಾ ನಮ್ಮ ವ್ಯೂವರ್ಸ್ಗೆ, ಎಸ್ಪೆಷಲಿ ನಮ್ಮ ವ್ಯೂವರ್ಸ್ಗೆ ವಿಶೇಷವಾದಂಥ ಮಾಹಿತಿ ಏನಂದರೆ, ನಿಮ್ಮ ದೃಷ್ಟಿಕೋನದಲ್ಲಿ ನಾನು ಒಂದು ಸರ್ವೀಸ್ನಾಗಲಿ, ಬಿಸ್ನೆಸ್ನಾಗಲಿ, ಡ್ಯೂಟಿನಾಗಲಿ, ವರ್ಕನ್ನಾಗಲಿ ನಾನು ನೋಡೋದಕ್ಕೆ ಹೋಗ್ತೀನಿ ಈ ಒಂದು ವಿಡಿಯೋದ್ರಲ್ಲಿ. ಒಬ್ಬ ಸಾಮಾನ್ಯ ಒಬ್ಬ ವ್ಯಕ್ತಿ ಇಷ್ಟು ಅವಶ್ಯಕತೆಗಳಿರ್ತವೆ, ಅವಕಾಶಗಳಿರ್ತವೆ, ಅವಶ್ಯಕತೆಗಳಿರ್ತವೆ. ಈ ಅವಕಾಶಗಳನ್ನ, ಅವಶ್ಯಕತೆಗಳನ್ನೆಲ್ಲ ಪೂರೈಸ್ಕೋಬೇಕು. ಯಾರ ಹತ್ರ ಪೂರೈಸ್ಕೋಬೇಕು, ಹೇಗೆ ಪೂರೈಸ್ಕೋಬೇಕು, ಯಾರನ್ನ ನಂಬೋದು, ಯಾವ ರೀತಿ ಮಾಡೋದು ಅನ್ನೋ ಗೋಜಲದಲ್ಲೇ ಇರ್ತಾರೆ, including the students, parents or everybody. So ಹಾಗಾಗಿ ನಾನೊಂದು ಎರಡು ಮೂರು ಸೂತ್ರಗಳನ್ನ, ನಾನು ನಾಲ್ಕು ಸೂತ್ರಗಳನ್ನ ಹೇಳ್ತೀನಿ. ಇದನ್ನು ಪಾಲನೆ ಮಾಡಿದ್ರೆ ಸಾಕು. ಸೊ ನಿಮ್ಗೇನೋ ಒಂದು ಜೀವನದಲ್ಲಿ ಹೊಸತನ ಬರ್ಬೋದು ಅನ್ನೋಂಥದ್ದು ನಮ್ಮ ಮೂಲ ಉದ್ದೇಶ. ಯಾಕಂದರೆ ನಮ್ಮ ಚಾನಲ್ ಮೂಲಕ ನಾವು ಕೊಡುವಂಥದ್ದು ಏನೇ ಇರಲಿ, ಒಂದು ಹೊಸತನ ಇರಬೇಕು, ಜೀವನ ಪರ್ಯಂತ ಅದು ಕೇಳೋ ಥರ ಇರಬೇಕು, ತಿಳ್ಕೊಳ್ಳೋ ಥರ ಇರಬೇಕು, ನೀವೊಂದು 10 ಜನಕ್ಕೆ ಹೇಳೋ ಥರ ಇರಬೇಕು. ಅಂಥ ವಿಷಯಗಳ ಮಾತ್ರ ನಾವು ಹೇಳ್ತೀವಿ ಅಷ್ಟೇ. ಏನಪ್ಪ ಅಂತ ಹೇಳಿದ್ರೆ, ಈಗ ನಾನೊಬ್ಬ ಬೇಸಿಕಲಿ ನಾನೊಬ್ಬ ಟೀಚರು. ಸೊ ಅದಾದಮೇಲೆ MD, adviser, ಈಗ ಬಾಸ್, what ever, ಇನ್ನು ಮುಂದೆ ಏನಾಗ್ಬೋದು ಅದು ಬೇರೆ ವಿಷಯ. ಆದರೆ ನಾನು ನಿಮ್ಮ ದೃಷ್ಟಿಕೋನಲ್ಲಿ ನೋಡಿದಾಗ ಒಬ್ಬ ಸ್ಟೂಡೆಂಟಾ ನೀವು ಏನು ಮಾಡಬೇಕು? 4 ಸ್ಟೆಪ್ಸ್ ಹಾಕ್ಕೊಳ್ಳಿ. ಏನದು? ಫಸ್ಟ್ ಆಫ್ ಆಲ್, ಏನೇ ನಿಮ್ಗೆ ಬೇಕಾಗಿದ್ದರೂ ಎಲ್ಲಾರು ಟ್ಯೂಟೋರಿಯಲ್ಗೆ ಹೋಗ್ಬೇಕು, ಎಲ್ಲಾರು ಕ್ಲಾಸ್ಗೆ ಹೋಗ್ಬೇಕು, ಏನೋ ಒಂದು ಜಾಬ್ ಎಕ್ಸ್ಪೀರಿಯನ್ಸ್ ಬೇಕು, ಇನ್ನೊಂದು ಏನೇ ಆಗಲಿ, ಫಸ್ಟ್ ಆಫ್ ಆಲ್ ಆ ವಿಷಯನ ಕ್ಲಿಯರ್ ಕಟ್ಟಾಗಿ ತಿಳ್ಕೊಳ್ಳಿ. ಫಸ್ಟ್ ಸ್ಟೆಪ್ಪು. ನೀವೇನೇ ಹೋಗಲಿ, ಒಂದು ಪ್ರಾಡಕ್ಟ್ ತೊಗೋಬೇಕಾ? ಪ್ರಾಡಕ್ಟ್ ತೊಗೋಬೇಕು ಅಂದ್ರೆ ಅಷ್ಟೇ, ಆ ಪ್ರಾಡಕ್ಟು ಯಾರು, ಏನು, ಎತ್ತ, ಯಾವ ರೀತಿ ಅದು ಪ್ರೊಡ್ಯೂಸು ಮತ್ತು ಏನದು ಪ್ರೋಸೆಸ್ ಅಂತೆಲ್ಲ ತಿಳ್ಕೊಳ್ಳಿ. ಪ್ರಾಡಕ್ಟ್ ಬಗ್ಗೆ ಬಳಸೋದಲ್ಲ ಮುಖ್ಯ, ಪ್ರಾಡಕ್ಟ್ ಬಗ್ಗೆ ತಿಳ್ಕೊಳ್ಳಿ. ಪ್ರಾಜೆಕ್ಟ್ ಆಗಲಿ, ಪ್ರಾಡಕ್ಟ್ ಆಗಲಿ, ಸರ್ವೀಸ್ ಆಗಲಿ, ಬಿಸ್ನೆಸ್ ಆಗಲಿ, ಫಸ್ಟ್ ಆಫ್ ಆಲ್ ತಿಳ್ಕೊಬೇಕು. ಅದನ್ನು ನಾವು ಇಂಗ್ಲೀಷಲ್ಲಿ ಅವೇರ್ನೆಸ್ ಅಂತ ಕರಿತೀವಿ. ಅವೇರ್ನೆಸ್ ಇದೆಯಾ? ಜನಗಳ ಬಾಯಲ್ಲಿ ಬರ್ತಾ ಇದೆಯಾ? ಅದು ಸುತ್ತಮುತ್ತಲು ವಾತಾವರಣದಲ್ಲಿ ಅದು ಮೂವ್ ಆಗ್ತಾ ಇದೆಯಾ ಅಂತವಾಗ ನಿಮ್ಮ ಮನಸ್ಸಿಗೆ ತಾಟುತ್ತೆ. That is what awareness. ಎರಡನೇದೇನು? Awareness ಆದಮೇಲೆ, ಗೊತ್ತಾದಮೇಲೆ ರಿಜೆಕ್ಟ್ ಮಾಡೋದು ಅಥವಾ ಹೇ ಚೆನ್ನಾಗಿದೆಯಲ್ಲ ಓಕೆ ಅಂತ ಒಪ್ಕೊಳ್ಳೋದು ನಂಬಿಕೆ. That is what trust ಅಂತಾರೆ, ಇಂಗ್ಲೀಷ್ನಲ್ಲಿ ಟ್ರಸ್ಟ್ ಅಂತಾರೆ. ನಿಮಗೆ ನಂಬಿಕೆ ಬರೋದು ಬರದೇ ಇರೋದು ಈ ಸ್ಟೆಪ್ಪಲ್ಲಿ ಗೊತ್ತಾಗ್ಬಿಡುತ್ತೆ. ನಿಮ್ಮ ವಿಷಯನ ನೀಟಾಗಿ ಕ್ಲಿಯರ್ ಕಟ್ಟಾಗಿ ತಗೊಂಡಾಗ ಕೆಟ್ಟದ್ದಾದರೂ ಗೊತ್ತಾಗುತ್ತೆ, ಒಳ್ಳೇದಾದರೂ ಗೊತ್ತಾಗುತ್ತೆ. ಸೊ ಹಂಗಾಗಿ ಯಾವುದು ಪರ್ಸೆಂಟೇಜ್ ನೋಡಿಕೊಂಡು ಪರವಾಗಿಲ್ಲ ಅಂತನೋ, ಓಕೆ ಸೂಪರ್ ಅಂತನೋ ಇತ್ತಂದರೆ ಮೂವ್ ಆಗ್ಬೋದು. ಇಲ್ಲ ಡ್ಯಾಮೇಜ್ ಇದೆ ಅಂತನೋ, ಸೈಡ್ ಎಫೆಕ್ಟ್ ಇದೆ ಅಂತನೋ ಅಂತಾದರೆ ನಾವು ತಪ್ಪಿಸ್ಕೋಬೋದು. ಅಲ್ಲಿಗೆ ಯಾವುದೇ ಒಂದು ವಿಷಯದಲ್ಲಾಗಲಿ ಒಂದು ಟ್ಯೂಟೋರಿಯಲ್ಗೆ ಹೋಗ್ಬೇಕಪ್ಪ, ಫಸ್ಟ್ ತಿಳ್ಕೊ ಎಷ್ಟು ವರ್ಷದಿಂದ ಏನು ಮಾಡ್ಕೊಂಬಂದಿದ್ದಾರೆ, ಏನೇನೆಲ್ಲ ಮಾಡ್ತಾರೆ. ಅದು ಪೇರೆಂಟ್ಸ್ ಆಗಲಿ, ಒಂದು ಜಮೀನು ಕೊಂಡ್ಕೋಬೇಕಾ ಅಥವಾ ಒಂದು ಮನೆ ಕಟ್ಟಬೇಕಾ ಅಥವಾ ಯಾರಿಗೋ ಒಬ್ರಿಗೂ ಮನೆ ಕಟ್ಟೋದನ್ನ ಒಪ್ಸ್ತೀರಾ, ಫಸ್ಟ್ ಆಫ್ ಆಲ್ ಅವ್ರ ಬಗ್ಗೆ ನೀಟಾಗಿ ತಿಳ್ಕೊಬೇಕು. ಸೊ ಎರಡನೇದು ಸ್ಟೆಪ್ ಯಾವುದು? ನಂಬಿಕೆ. ವಿಷಯ ಎಲ್ಲ ಕ್ಲಿಯರ್ ಕಟ್ಟಾಗಿ ತಿಳ್ಕೊಂಡ್ವಿ. ನಂಬಿಕೆ ಯಾವ ರೀತಿ? ಸೊ ನಂಬಿಕೆ ಬಂತು, ಓ ಇಷ್ಟೆಲ್ಲ ಆಧಾರಗಳ ಮೇಲೆ ಒಂದು ಇರೋವಂಥದ್ದು ಪ್ರಾಜೆಕ್ಟ್ ಮೇಲೆ ಅದು ಜನ ಮಾತಾಡ್ಕೊಂಡ ಮೇಲೆ ಕೊಡೋವಂಥ ಪ್ರೂಫ್ಗಳ ಮೇಲೆ ನಿಮ್ಗೊಂದು ನಂಬಿಕೆ ಬಂತು. ನಂಬಿಕೆ ಬರುವಂಥದ್ದು ಎರಡನೇದು. ನಂಬಿಕೆ ಬಂದಿದೆ ಅಂತ ಹೇಳಿದ್ರೆ ಎರಡನೇದು ನೀವು ಮೂರನೇ ಸ್ಟೆಪ್ಗೆ ಹೋಗ್ತೀರಿ. ಏನದು? ನಮಗೆ ಬೇಕಾಗಿರೋದು ಪ್ರಾಡಕ್ಟ್ ಆಗಲಿ, ಪ್ರಾಜೆಕ್ಟ್ ಆಗಲಿ, ಸರ್ವಿಸ್ ಆಗಲಿ ಪಡ್ಕೊಳ್ತೀವಿ, ದುಡ್ಡು ಕೊಟ್ಟು ಅಥವಾ ಗುರುಬಲದಿಂದನೂ ಪಡ್ಕೊಳ್ತೀವಿ. ಅಲ್ಲಿಗೆ ಮೂರನೇ ಸ್ಟೆಪ್ ಆಯಿತು, ಪಡ್ಕೊಂಡಿರ್ತೀರಿ. ಅಲ್ಲಿಗೆ ಏನಾಯಿತು? ಪಡ್ಕೊಂಡಿದ್ದೀರಿ ಅಂತ ಹೇಳಿದ್ರೆ ಯಾರನ್ನ ನೋಡಿರ್ತೀರಿ ನೀವು? ಮೂರನೇ ಸ್ಟೆಪ್ ಪಡ್ಕೊಂಡಿದ್ದೀರಿ ಅಂದರೆ ಆಲ್ರೆಡಿ ಪಡ್ಕೊಂಡಿರೋವಂಥವ್ರು, ಪರ್ಚೇಸ್ ಮಾಡ್ಕೊಂಡಿರೋರು, ಸರ್ವಿಸ್ನ ಬಳಸ್ಕೊಂಡಿರೋರು ಹೆಂಗಿದ್ದಾರೆ ಅಂತ ಒಂದು ಪ್ರೂಫ್ ಇರುತ್ತೆ ನಿಮ್ಮ ಹತ್ರ ಅಲ್ವಾ? ಅಲ್ಲಿಗೆ ಫೋರ್ತ್ ಒನ್ನು ನೀವು ನೋಡ್ಬೇಕಾರದು ಪರ್ಚೇಸ್ ಆದಮೇಲೆ ನಿಮ್ಮ ಅವಶ್ಯಕತೆ ಮೂರ್ತು. ಅದಾದಮೇಲೆ ನೆಕ್ಸ್ಟ್ ಸ್ಟೆಪ್ಗೆ ಹೋಗ್ಬೇಕಾದ್ರೆ ಲಾಯಲ್ಟಿ ಅಂತ ಇರ್ತಾರೆ. ಅಂದರೆ ಆಲ್ರೆಡಿ ಯೂಸ್ ಮಾಡಿರೋರು, ಆಲ್ರೆಡಿ ಬಳಸಿರೋವಂಥವ್ರು, ಆಲ್ರೆಡಿ ಕಲ್ತಿರೋವಂಥವ್ರು ಹೆಂಗಿದ್ದಾರೆ, ಯಾವ ಮಟ್ಟಕ್ಕೆ ಓದ್ತಾ ಇದ್ದಾರೆ ಅಂತ ಎಕ್ಸಾಂಪಲ್ಸ್ಗಳನ್ನ ನೋಡಿ. ಅಲ್ಲಿಗೆ ಎಕ್ಸಾಂಪಲ್ಸಿಂದ ನಿಮ್ಮ ಆಸೆ ಈಡೇರ್ತು, ನಿಮ್ಮ ಪ್ರಾಜೆಕ್ಟು ಮುಗೀತು, ನಿಮ್ಮ ಪಾಡಿಗೆ ನೀವು ಹೋಗ್ತಾ ಇರ್ಬೋದು. This is what ನಾನು ಎಲ್ಲ ಫೀಲ್ಡ್ಗಳಿಗೂ ಸೇರಿಸಿ ಇದನ್ನು ಹೇಳ್ತಾ ಇರೋದು. ಒಬ್ಬ ವ್ಯಕ್ತಿ ಈ 4 ಸ್ಟೆಪ್ಪುಗಳನ್ನ ಮೇಂಟೈನ್ ಮಾಡಬೇಕು. ಒಬ್ಬ ಗ್ರಾಹಕರಾಗಿ, ಒಬ್ಬ ಕಸ್ಟಮರ್ ಆಗಿ, ಒಬ್ಬ ಸ್ಟೂಡೆಂಟ್ ಆಗಿ, ಒಬ್ಬ ಡೈಲಿ ವೇಜರ್ ಆಗಿ, ಒಬ್ಬ ವ್ಯಕ್ತಿಯಾಗಿ, ಒಬ್ಬ ಶಕ್ತಿಯಾಗಿ ಆಗೋವರೆಗೂ ಈ ರೀತಿ 4 ಸ್ಟೆಪ್ಸ್ ಇರ್ತವೆ. See, even including me. First of all ನಾವೇನು ಅಂತ ಜನಗಳಿಗೆ ತಿಳಿಸ್ಕೊಟ್ವಿ. 20 ವರ್ಷದಲ್ಲಿ ನಾವು ಈ ಮಟ್ಟಕ್ಕೆ ಬರೋದಕ್ಕೆ ತುಂಬ ತುಂಬಾ ನೋವು, ಯಾಕಂದರೆ ನೋಡಿ ಕಲ್ತಿರೋದಕ್ಕಿಂತ ನಮ್ಮ ಜೀವನದಲ್ಲಿ ನೋವು ತಿಂದು ಕಲ್ತಿರೋದೇ ಜಾಸ್ತಿ. ಹಾಗಾಗಿ ನಮ್ಮ ಅನುಭವನ, ನಮ್ಗೆ ಗೊತ್ತಿರೋಂಥವ್ರು ಹೇಳಿರೋದನ್ನು, ನಮ್ಮ ನೋಡಿರೋದನ್ನು, ನಮ್ಗೆ ಕಲಿಸ್ಕೊಟ್ಟಂಥ ಗುರುಗಳ್ದೆಲ್ಲ ಸೇರಿಸಿ ನಿಮ್ಮ ಜೊತೆ ಒಂದು ಎರಡು ಮಾತು ಅಷ್ಟೇ. ಸೊ ಹಂಗಾಗಿ ನೀವು ಏನು ಮಾಡಬೇಕು? See, this is what first of all we gave an awareness. ನಾವು ಈ ಥರ ಇದ್ದೀವಿ, ಸೂತ್ರಗಳ ಮೂಲಕ English, syntax based spoken English ಅಂತ ಅವೇರ್ನೆಸ್ ಕೊಟ್ಟು. ಸೊ ಕೊಟ್ಟಾಗ ತೇಲಿ ಬಂದಂಥವ್ರಿಗೆ ಆ ಏನು ಹೇಳಿರ್ತೀವೋ ಅದನ್ನು ಮಾಡಿಕೊಟ್ವಿ, ನಂಬಿಕೆ ಬಂತು, ಅವರನ್ನು ಕಳೀತಾ ಇದ್ವಿ ಅಂತ. ಅದನ್ನು ಹಿಂದ್ಗಡೆ ಇರೋರು ನಂಬ್ತಾ ಇರ್ತಾರೆ. ಅಲ್ಲಿಗೆ ನೆಕ್ಸ್ಟು ಫರ್ದರ್ ಟ್ರಸ್ಟ್ ಆಯಿತು, ನಂಬಿಕೆ ಬಂತು, ನೆಕ್ಸ್ಟ್ ಪರ್ಚೇಸ್. ಅರೆ ದುಡ್ಡು ಕೊಟ್ಟಾದರೂ ಕಲಿಬೋದು. ಒಂದು ಕಾಲದಲ್ಲಿ 20,000 30,000 ಫೀಸ್ಗಳಿತ್ತು. ಸೊ ನಂಬಿಕೆ ದಾಟಿದ ಮೇಲೆ ಎಷ್ಟಕ್ಕೂ ದುಡ್ಡು ಕಟ್ಟೋದಕ್ಕೆ ಯಾರೂ ಹಿಂಜರಿಯೋದಿಲ್ಲ. ಒಂದು ಜಾಬ್ ವಿಷಯದಲ್ಲಾಗಲಿ, ಒಂದು ವರ್ಕ್ ವಿಷಯದಲ್ಲಾಗಲಿ, ಯಾರೇ ಆಗಲಿ, ನಂಬಿಕೆ ಬಂದ ಮೇಲೆ ಅದು ದುಡ್ಡು ಎಷ್ಟು ಅಂತ ಕೇಳಲ್ಲ ಯಾರೂ. ನಂಬಿಕೆ ಕಡಿಮೆ ಇದ್ದಾಗ ಮಾತ್ರ ದುಡ್ಡು ಎಷ್ಟು, ಎಷ್ಟು ಸೇವ್ ಆಗುತ್ತೆ, ಎಷ್ಟು ಫ್ರೀ ಆಗುತ್ತೆ ಅಂತ ಕೇಳ್ತಾರೆ. ನಂಬಿಕೆ ಬಂದ ಮೇಲೆ ಲಾಭಗಳೆಷ್ಟು ತಗೊಂಡ್ಮೇಲೆ ಅಂತ ನೋಡ್ತಾರೆ ಹೇಳಿ. ಸೊ ಮೂರನೇ ಸ್ಟೆಪ್ ಲಾಭಗಳೆಷ್ಟು ಅಂತ ನೋಡ್ತಾರೆ. ನಾಲ್ಕನೇದು, ನೋಡು ನಾನು ಈ ಥರ ಇದ್ದೀನಿ ಬಳಸಿದ್ದಕ್ಕೆ ಅಥವಾ ನಾನು ಯೂಸ್ ಮಾಡ್ಕೊಂಡಿದ್ದಕ್ಕೆ ಅಂತ ಒಂದು, ಅಥವಾ ನೋಡಿ ನನ್ನ ಥರನೇ ಈಗ ನಾನು ಲೇಟ್ ಆದೆ, ನನಗಿಂತ ಮುಂದೆ ಹೋಗಿರೋರು ನೋಡಿ ಯಾವ ರೀತಿ ಇದ್ದಾರೆ. That is what loyalty. So awareness, So trust, purchase or get, ಅಥವಾ ಫೋರ್ತ್ ಒನ್ ಲಾಯಲ್ಟಿ. ಇಷ್ಟೇ ನಾಲ್ಕೇ ಸ್ಟೆಪ್ಸ್ ಇರ್ತವೆ. ಯಾವ ಬಿಸ್ನೆಸ್ ಮಾಡಿದ್ರು ಯಾರೂ, ಒಬ್ಬ ವ್ಯಕ್ತಿನೂ ಅಷ್ಟೇ, ನೀವು ಯಾವುದೋ ಒಂದು ಸ್ಕೂಲಿಗೆ ಸೇರಿಸ್ಬೇಕಾದ್ರೆ ಎಲ್ಲ ಒಂದು ಹತ್ರ ತಿಳ್ಕೊಳ್ತೀರಿ. ತಿಳ್ಕೊಂಡು ನಂಬಿಕೆ ಬಂತ, ನಂಬಿಕೆ ಬರೋದಕ್ಕೆ ಟೈಮ್ ತೊಗೊಳ್ತೀವಿ. ಅದನ್ನೇ ನಾವು ಒಂದು ಪೀರಿಯಡ್ ಆಫ್ ಥಿಂಕಿಂಗ್ ಅಂತ ಕರಿತೀವಿ. ಸೊ ಅದಾದಮೇಲೆ ಪರ್ಚೇಸ್, ಅಥವಾ ಪರ್ಚೇಸ್ ಅಂದರೆ ನಮ್ಗೆ ಸೀಟ್ ಬೇಕು ಅಂತ ದುಡ್ಡು ಕೊಡ್ತೀರಿ, ಸೇರಿಸ್ತೀರಿ, ಅಥವಾ ಫೀಸ್ ಕಟ್ತೀರಿ, ಪರ್ಚೇಸ್, ಆ ಸವಲತ್ತನ್ನು ದುಡ್ಡು ಕೊಟ್ಟು ತಗೊಳ್ತೀರಿ. ನಾಲ್ಕನೇದು, ಅದಕ್ಕೆ ಮೊದಲು ಬಳಸ್ಕೊಂಡಿರೋರು ಹೆಂಗಿದ್ದಾರೆ ಅಥವಾ ನಾನು ಹೆಂಗಿದ್ದೀನಿ ಅಂತ ಸೊಸೈಟಿಗೆ ತೋರಿಸ್ತೀರಿ. ಕರೆಕ್ಟ್ ಅಲ್ವಾ? ಈಗ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ನನ್ನ ಜೀವನದ ಯಾರೇ ಪರಿಚಯ ಇದ್ದರೂ ಪರಿಚಯ ಇಲ್ದಿದ್ರು ಅವ್ರಿಗೂ ಮ್ಯಾಚ್ ಆಗುತ್ತೆ ಇದು. ಮತ್ತು ಹೊಸಬ್ರು ಏನಾದರೂ ಅವಕಾಶಗಳನ್ನ ಪಡ್ಕೋಬೋದು ಅಂದರೆ, ಏನು ಬೇಕಾದ್ರೂ ಪಡ್ಕೋಬೋದು ಅಂದರೆ ಫಸ್ಟ್ ಆಫ್ ಆಲ್ ಈ ಸ್ಟೆಪ್ಸ್ನ ನೋಡಿ. ನಮ್ಮಲ್ಲಿ ಈಗ ನೀವು ಈ video ನೋಡೋರಂಗಿದ್ರೆ ನಾನು ಸೃಷ್ಟಿ ಮಾಡಿದಂಥ ಏನು ಪ್ರಾಜೆಕ್ಟ್ ಇದೆ, ಅಥವಾ ನಾವು ಕಂಪನಿ ಮಾಡಿದ್ದೀವಿ, ಅಥವಾ ಒಂದು ಟ್ಯುಟೋರಿಯಲ್ ಮಾಡಿದ್ದೀವಿ, ಅಥವಾ ಸರ್ವಿಸ್ ಕೊಡ್ತಾ ಇದ್ದೀವಿ, ಅಥವಾ ಬಿಸ್ನೆಸ್ ಮಾಡ್ತಾ ಇದ್ದೀವಿ ಅಂದರೆ, ನೀವು ಈ video ನೋಡಿದಾಗ where are you first time ನೋಡ್ತಾ ಇದ್ದೀರ ಅಂದರೆ you are getting awareness. ನೀವು ಇದ್ರ ಬಗ್ಗೆ ಒಂದು ತಿಳ್ಕೊಳ್ತಾರೆ ಚಿಕ್ಕ ಚಿಕ್ಕದಾಗಿ. ಫಸ್ಟ್ ಸ್ಟೆಪ್ ಆಲ್ರೆಡಿ ನೋಡಿದ್ದೀರಿ, ಎಲ್ಲ ಗೊತ್ತಿದೆ ಅನ್ನೋಂಗಿದ್ರೆ ನೀವು ನಂಬೋದಕ್ಕೆ ಅರ್ಹರಾಗ್ತಾ ಇದ್ರಿ. ಏನೋ ಹೇಳ್ತಾ ಇದ್ರಿ, ಒಂದಲ್ಲ ಎರಡು ಸಾರಿ 10 ಸಾರಿ ನಾವು ನೋಡಿದ್ದೀವಿ, ಪ್ಲಸ್ ಎಷ್ಟೋ ಜನ ಹೇಳಿದ್ದಾರೆ, ಕರೆಕ್ಟ್, ನಂಬಿಕೆ ಬಂತು. ಮೂರನೇದು, ನೀವು ಇಲ್ಲ ಫೀಸ್ ಕಟ್ತಾ ಇರ್ತೀರಿ, ಇಲ್ಲ ನೀವು ಯಾವುದೋ ಒಂದು ಬಂಡವಾಳ ಹಾಕ್ತಾ ಇರ್ತೀರಿ ನಮ್ಮ ಫೀಲ್ಡಲ್ಲಿ, ನಮ್ಮ ಒಂದು ಟ್ಯುಟೋರಿಯಲ್ ಅಥವಾ ಕಂಪ್ನಿನಲ್ಲಿ, ಅಥವಾ ಫೀಸ್ ಕಟ್ಟಿ ಎಜುಕೇಷನ್ ಕಲಿಯೋದು ಕೂಡ ಪರ್ಚೇಸೇ. ನಾವು ಕೊಡುವಂಥ ಸರ್ವಿಸ್ಗೆ ನೀವು ಕೊಡುವಂಥ ಬೆನಿಫಿಟ್ ಅದೇ ತಾನೇ ಲೆಕ್ಕ ಬರೋದು. ಅಲ್ಲಿಗೆ ನಾಲ್ಕನೇದು. ಸೊ ಇದಾದಮೇಲೆ ಹಳಬ್ರು ಹೆಂಗಿದ್ದಾರೆ ಬಳಸ್ಕೊಂಡಿರೋರು, ಅಥವಾ ನೀವೇನಾಗಿ ಹೋಗ್ತಾ ಇದ್ದೀರಿ, loyalty. So where are you? So ಈ ನೋಡಿದ್ಮೇಲೆ ನೀವು ಇದಕ್ಕೆ ಕಮೆಂಟ್ನ ಕೂಡ ಮಾಡ್ಬೋದು, which step you are. Okay, thank you so much for watching this video. So ನಮ್ಮ ಕೆಲಸ ಇಷ್ಟೇ, ನಮ್ಮ ಅನುಭವನ ನಾಲ್ಕಾರು ಜನಕ್ಕೆ ಗೊತ್ತಾಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ with experience and what we have known ಅದ್ರ ಜೊತೆ ಸೇರಿಸಿ ನಾವು ನಿಮ್ಮ ಜೊತೆಲಿ ಮಾತಾಡ್ತಾ ಇದ್ದೀವಿ. Thank you so much for watching. ಇದೇ ವಿಡಿಯೋಗಳು, ಇಂಥ ವಿಡಿಯೋಗಳೇ ನಿಮ್ಗೆ ಇಷ್ಟ ಆಗೋ ಥರ ಬರಬೇಕು ಅಂತ ಹೇಳಿದ್ರೆ, so subscribe my channel and very more notifications will be coming to you. Okay, thank you so much for watching once again this video.